ಶ್ರೀ ಕ್ಷೇತ್ರ ಶಬರಿಮಲೆ ಸಂರಕ್ಷಣಾ ಸಮಿತಿ ವತಿಯಿಂದ ಕೇರಳದ ಕಮ್ಯುನಿಸ್ಟ್ ಸರ್ಕಾರದ ವಿರುದ್ಧ ಶಬರಿಮಲೆ ಉಳಿಸಿ ಪ್ರತಿಭಟನಾ ಸಭೆ ಮಂಗಳೂರಿನ ಕ್ಲಾಕ್ ಟವರ್ ಮುಂಭಾಗ ನಡೆಯಿತು. ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷೆ ಕಸ್ತೂರಿ ಪಂಜಾ ಮಾತನಾಡಿ, ನಮ್ಮ ಸಂಸ್ಕೃತಿಯನ್ನ ನಾವು ಉಳಿಸಬೇಕು, ಹಿರಿಯರು ಮಾಡಿದ ಸಂಪ್ರದಾಯವನ್ನ ನಾವು ಒಪ್ಪಿಕೊಳ್ಬೇಕು. ದೇಗುಲ ಪ್ರವೇಶ ಮಾಡಿದ್ರೆ ಮಾತ್ರ ಪ್ರವೇಶ ಅಂತ ಅನ್ಕೊಂಡಿದ್ರೆ ಅದು ಅವರ ಕನಸು ಎಂದ ಅವರು ಕೇರಳ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಇನ್ನು ಬಿಜೆಪಿ ಮುಖಂಡ ಮೋನಪ್ಪ ಭಂಡಾರಿ ಮಾತನಾಡಿ, ಶಬರಿಮಲೆ ವಿಚಾರವಾಗಿ ನಡೀತಾ ಇರೋ ಘಟನೆ ನಿಜಕ್ಕೂ ಖೇದಕರ. ಕೇರಳ ಸರ್ಕಾರದ ಈ ನಡೆ ಸರಿಯಲ್ಲ. ಕೇರಳ ಸಿಎಂ ಪಿಣರಾಯಿಗೆ ನಾವು ಎಚ್ಚರಿಕೆ ನೀಡ್ತಾ ಇದ್ದೇವೆ. ಬಿಜೆಪಿ ಕಾರ್ಯಕರ್ತರು ಸಂಘ ಪರಿವಾರದ ಕಾರ್ಯಕರ್ತರನ್ನ ಬಲವಂತವಾಗಿ ಅರೆಸ್ಟ್ ಮಾಡಿದ್ರೆ ನಾವು ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತ ಗರಂ ಆಗಿ ಹೇಳಿದ್ರು. ಇದೇ ಸಂದರ್ಭ ಪಿಣರಾಯಿ ಭಾವಚಿತ್ರವನ್ನ ಹರಿದು ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಲಾಯಿತು.
ವಿರೋಧಿ ಪಿಣರಾಯಿ ವಿಜಯನ್ಗೆ, ಹಿಂದೂ ವಿರೋಧಿ ಕಮ್ಯುನಿಸ್ಟ್ ಸರ್ಕಾರಕ್ಕೆ, ಕೇರಳದ ಪಿಣರಾಯಿ ವಿಜಯನ್ಗೆ, ಕಮ್ಯುನಿಸ್ಟ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಏನ ಅನಾಗರಿಕ ಪ್ರವೃತ್ತಿ ಯಂಗ್ಸ್ಟರ್ಸ್ ಕ್ಲಾಸ್ ಪನ್ಪನಕ್ಲು ಅನಾಗರಿಕರು ಅಗ್ರೆ ಶಬರಿ ನಾರ್ತದಕ್ಲು ಉತ್ತರ ಪ್ರದೇಶ ಉತ್ತರ ದೇಶದಕ್ಲು ಅಕ್ಲೆ ಶಬರಿಮಲೆ ಬಂಡೆ ಇಂಚಿನ ಅಲ್ತ ಆಚಾರ ವಿಚಾರ ಬಂಡೆ ಇಂಚಿನ ಪೊಣ್ಣು ತಾಯಿ ಪೋರ ಬಲ್ಲಿ ಇಂಚಿನ ಬಂಡ ಅಕ್ಲೆ ಮನವರಿಕೆ ಮನ್ಪುನಲ್ಲ ಅರ್ಥ ಆತದೆ. ಅಂತ ಏನಿರೋರಕ್ಲು ಹಿಂದೂ ಧರ್ಮ ನಾಶ ಮನ್ಪುನ ಷಡ್ಯಂತ್ರದ ಭಾಗವಾದಲ್ಲರೆ ಐಕಾದು ನಮ್ಮ ಮಾತೆಲ್ಲ ಮುಂದೆ ತಯಾರಾಪಿನಂಚಿನ ಒಂಜಿ ಸನ್ನಿವೇಶ ನಮ್ಮ ದುಂಬು ನಮ್ಮ ಐಕ್ ತಯಾರಾವಡು.
ನಾವೆಲ್ಲ ತಯಾರಿದ್ದೀವಿ. ನಮ್ಮ ದೇಗುಲವನ್ನ ಉಳಿಸಿಕೊಳ್ಳಿಕ್ಕೆ, ನಮ್ಮ ಸಂಪ್ರದಾಯವನ್ನ ಉಳಿಸಿಕೊಳ್ಳಿಕ್ಕೆ, ನಮ್ಮ ಹಿಂದುತ್ವದ ಭಾವನೆಗಳಿಗೆ ಧಕ್ಕೆಯಾದ್ರೆ ಯಾವತ್ತೂ ಸೆಟೆದು ನಿಂತು ರೋಡಿಗಿಳಿದು ಪ್ರತಿಭಟನೆ ಮಾಡುವಂತ ಶಕ್ತಿ ನಮ್ಗೆಲ್ಲ ದೇವರು ಕೊಟ್ಟಿದ್ದಾರೆ. ಇವತ್ತು ಇಲ್ಲಿ ಸಹೋದರರು ಸೇರಿರಬಹುದು, ಅಯ್ಯಪ್ಪ ಭಕ್ತರು ಸೇರಿರಬಹುದು, ಅದೇ ಅಕ್ಕ ತಂಗಿಯರು ಇಲ್ಲಿ ಸೇರಿದ್ದಾರೆ. ನಾನು ಒಬ್ಬಳು ಮಹಿಳೆ. ನನ್ನ ಹಿರಿಯರು ಹಾಕಿಕೊಟ್ಟಂತ ಮಾರ್ಗದರ್ಶನದಲ್ಲಿ ನಾನು ಹೋಗ್ತಾ ಇದ್ದೀನಿ. ನಮ್ಮ ಹಿರಿಯರು ಹಾಕಿಕೊಟ್ಟಂತ ಹೆಜ್ಜೆಯಲ್ಲಿ ನಾವು ನಡೆದೇ ಇದ್ದೀವಿ. ಯಾಕೆ ಅಂತ ಕೇಳಿದ್ರೆ, ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ರಾಷ್ಟ್ರದಲ್ಲಿ ಹಿಂದುತ್ವ ಉಳಿಬೇಕು.
ಕಮ್ಯುನಿಸ್ಟರ ಕೈವಾಡ ಇದೆ, ಹಿಂದೂ ಧರ್ಮವನ್ನು ನಾಶ ಮಾಡಬೇಕು, ಹಿಂದೂ ಸಂಸ್ಕೃತಿಯನ್ನು ನಾಶ ಮಾಡಬೇಕು ಅಂತೇಳಿ ಅಂತ ಹಿಂದೂ ವಿರೋಧಿಗಳ ಪರವಾಗಿ ಇವತ್ತು ಕೇರಳದ ಮುಖ್ಯಮಂತ್ರಿ ಪಿನರಾಯಿ ವಿಜಯನ್ ಅವರ ಪರವಾಗಿ ಮಾತಾಡ್ತಾ ಇದ್ದಾನೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ, ಇವತ್ತು ಕೆ ಪಿನರಾಯಿ ವಿಜಯನ್ ಯಾರಿದ್ದಾನೆ, ಇವನು ಹಿಂದೂ ವಿರೋಧಿಗಳ ಏಜೆಂಟ್ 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 ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾನೆ.